6 ವರ್ಷಗಳಿಂದ ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರ. ಅಲ್ಲಿ ಕೆಲವ ಎಡಪಂಥೀಯರು ಅಂತ ಹೇಳ್ಬೋದು, ಕೆಲವರ ಒಂದು ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಾರೆ. ಒಂದು ಹೆಣ್ಣು ಮಗು ಅತ್ಯಾಚಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಸಹ ಅದಕ್ಕೆ ಒಂದು ಸಹಕಾರನೂ ಕೊಡ್ತೀವಿ. ಯಾರೇ ಆಗಿರ್ಲಿ, ಅವರು ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಲಿ, ತೊಂದರೆ ಇಲ್ಲ. ಆದರೆ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಗೌರವ ಇರಬೇಕು. ಯಾಕಂದ್ರೆ ಸುಮಾರು ಜನ ಆ ದೇವರನ್ನ ನಮಸ್ಕಾರ ಮಾಡಿ ಬಂದಾಗ ಸುಮಾರು ಜನಕ್ಕೆ ಒಳ್ಳೆಯ ಕೆಲಸಗಳಾಗಿದೆ, ಒಂದು ಮನಸ್ಸು ನೆಮ್ಮದಿಯಾಗಿರುತ್ತೆ. ಅಂತ ಧರ್ಮಸ್ಥಳದ ಬಗ್ಗೆ ಅವಶ್ಯವಾಗಿ ಮಾತಾಡಿ ಅದರ ಬಗ್ಗೆ ಒಂದು ಹೀನಾಯವಾಗಿ ಮಾತಾಡ್ತಾ ಇರೋರ ಬಗ್ಗೆ ನಾವೆಲ್ಲರೂ ಒಂದು ಧಿಕ್ಕಾರ ಆಗ್ತಾ ಇವತ್ತು ಧರ್ಮಸ್ಥಳ ಚಲೋ ಅಂತ ಅಂದ್ಕೊಂಡಿದ್ದೀವಿ. ಭಕ್ತಾದಿಗಳೇ, ನಮ್ಮದೇ ದೇಶ, ನಮ್ಮದೇ ರಾಜ್ಯ, ಒಂದು ಧರ್ಮಸ್ಥಳ ಪುಣ್ಯಕ್ಷೇತ್ರ, ಅದನ್ನು ಉಳಿಸೋ ಜವಾಬ್ದಾರಿ ಎಲ್ಲ ಧರ್ಮದವ್ರಿಗೂ, ಎಲ್ಲ ಜಾತಿಯವ್ರಿಗೂ, ಎಲ್ಲ ಮತಬಾಂಧವರಿಗೂ, ಎಲ್ಲ ರಾಜಕೀಯ ಪಕ್ಷದವ್ರಿಗೂ ಇರುತ್ತೆ ಅಂತ ನನ್ನ ಭಾವನೆ.
ಮಂಜುನಾಥ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಇವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು 400ಕ್ಕೂ ಹೆಚ್ಚು ಕಾರುಗಳಲ್ಲಿ ಇವತ್ತು ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಇತ್ತೀಚಿನ ವರ್ಷಗಳಲ್ಲಿ ಏನಾಗಿದೆ ಅಂದರೆ, ನಮ್ಮ ಹಿಂದೂಗಳ ಸನಾತನ ಧರ್ಮ ಯಾವ್ಯಾವ ಧರ್ಮಕ್ಷೇತ್ರಗಳಿದ್ದಾವೆ ಅವನ್ನೆಲ್ಲ ಮುಗಿಸ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಶನಿಸಿಂಗಾಪುರ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಇವತ್ತು ಹಲವಾರು ಧರ್ಮಕ್ಷೇತ್ರಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಅವ್ರ ಮೇಲೆ ಆಪಾದನೆ ಹೊರಿಸಿ ಇವತ್ತು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ತುಂಬ ಅವಾಚ್ಯ ಶಬ್ದಗಳಿಂದ ಮಾತಾಡಿ ಅವ್ರ ಬಗ್ಗೆ ಅಪನಿಂದನೆ ಹೊರಿಸಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ SIT ರಚನೆ ಮಾಡ್ತು. ನಮಗೆ ಅದರ ಯಾವುದೇ ವಿರೋಧ ಇಲ್ಲ. ಯಾಕಂದರೆ ಯಾವುದೋ ಒಬ್ಬ ಅನಾಮಿಕ ವ್ಯಕ್ತಿ ಇವತ್ತು ನಾವು ನೂರಾರು ಶವ, ಸಾವಿರಾರು ಶವಗಳಲ್ಲಿ ಊತಿದ್ದೀನಿ, ಅದರಲ್ಲಿ ಅತ್ಯಾಚಾರಕ್ಕೆ ಒಳಗಾದಂಥ ಹುಡುಗಿ ಮಹಿಳೆಯರು ಇದ್ದಾರೆ ಅಂತೇಳಿ ಇವತ್ತು ದೂರು ಕೊಟ್ಟ ಇವತ್ತು SIT ರಚನೆ ಮಾಡಿದ್ದಾರೆ. ಈಗಾಗಲೇ ಸುಮಾರು 18 ಗುಂಡಿಗಳು ಎತ್ತಿದ್ದಾರೆ. ಅದರಲ್ಲಿ ಒಂದು ಗುಂಡಿನಲ್ಲಿ ಮಾತ್ರ ಒಂದು 10 ಎಲುಬುಗಳು ಬಿಟ್ಟರೆ ಯಾವುದು ಸಿಗಲಿಲ್ಲ. ಇವತ್ತು ಅನಾಮಿಕ ವ್ಯಕ್ತಿಯ ವಿಷಯದಲ್ಲೂ ಇವತ್ತು ಏನಾಗಿದೆ ಅಂತ ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಇವತ್ತು ಮುಂದಿನ ಹಂತದಲ್ಲಿ SIT ಒಂದಾಯಿತು, SIT 2ನಲ್ಲಿ ಇದ್ರ ಬಗ್ಗೆ ಯಾರ್ಯಾರು ಷಡ್ಯಂತ್ರ ಹೂಡಿದ್ದಾರೆ, ಇದ್ರ ಬಗ್ಗೆ ಯಾರ್ಯಾರು ಧರ್ಮಸ್ಥಳದ ಒಂದು ಹೆಸರನ್ನು ಕೆಡಿಸ್ಬೇಕಂತೇಳಿ ಯಾರ್ಯಾರು ಓಡಾಡ್ತಾ ಇದ್ದಾರೆ, ಅದು ತನಿಖೆ ಆಗಬೇಕು. ಮತ್ತು ವಿದೇಶಗಳಿಂದ ಮತ್ತು ಹಲವಾರು ವ್ಯಕ್ತಿಗಳು ಇದಕ್ಕೆ ಸುಮಾರು ಫಂಡಿಂಗ್ ಕೊಟ್ಟಿರುವಂಥ ಅನುಮಾನನೂ ಇರೋದ್ರಿಂದ ಇದ್ರ ಬಗ್ಗೆ SIT ಜೊತೆಯಲ್ಲಿ NIA ತನಿಖೆ ಆಗಬೇಕು. ಅದಕ್ಕೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಒಂದು ಕಳಂಕ ಅಂದ್ಕೊಂಡಿದ್ದ ಆ ಕಳಂಕನ ತೊಡೆದಾಕ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಇವತ್ತು ಸೌಜನ್ಯ ಪರ ಇವತ್ತು ಹೋರಾಟ ನಡೀತಾ ಇದೆ. ನಾವು ಸಹ ಅದಕ್ಕೆ ಬೆಂಬಲ ಕೊಡ್ತೀವಿ. ಯಾರೇ
ಸುಮಾರು ವರ್ಷಕ್ಕೆ 2-3 ಸಲ ಮಂಜುನಾಥ ದರ್ಶನಕ್ಕೆ ಹೋಗ್ತೀನಿ. ಆದರೆ ನಿನ್ನೆ ಸುಜಾತ ಭಟ್ಟು ಏನು ವಿಷಯಕ್ಕೆ ಬಿಟ್ಬಿಟ್ಟಿದ್ದಾರೆ ಅಂದರೆ ನನಗೆ ಯಾರೂ ಗೊತ್ತಿಲ್ಲ. ನನಗೆ ಯಾರೋ ಹೇಳ್ಕೊಟ್ರು. ಹೇಳ್ಕೊಟ್ಟು ಅದನ್ನೇ
ಸುಜಾತಾ ಭಟ್.
ಸುಜಾತ ಭಟ್ ಅಲ್ಲ, ಅನನ್ಯ ಭಟ್ಟು.
ಅನನ್ಯ ಭಟ್.
ನನಗೆ ಯಾರೂ ಗೊತ್ತೇ ಇಲ್ಲ, ಏನೂ ಇಲ್ಲ. ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ಇಷ್ಟು ದಿವಸ ನನ್ನ ಮಗಳು, ನನ್ನ ಮಗಳು ಅಂತ ಹೇಳ್ತಾ ಇದ್ರು. ಈಗ ನನಗೆ ಯಾರೂ ಗೊತ್ತಿಲ್ಲ, ನನ್ನ ಮಗಳು ಯಾರೂ ಇಲ್ಲ ಅಂತ ಹೇಳಿದ್ದಾರೆ. ಅಷ್ಟೊಂದು ಸೃಷ್ಟಿ ಮಾಡಿದ್ದಾರೆ ಅಂದರೆ ಅವ್ರಿಗೆ ಎಷ್ಟೆಷ್ಟು ಬೇರೆ ಕಡೆಯಿಂದ ದುಡ್ಡು ಬಂದು ಮಾಡಿದ್ದಾರೆ ಈ ಕೆಲಸ ಅಂತ ಧರ್ಮಸ್ಥಳ ಮಂಜುನಾಥ ಮೇಲೆ ನಂಬಿಕೆ ಹೋಗೋ ಥರ ಮಾಡಿದ್ದಾರೆ. ಆದರೆ ದೇವರು.